ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿಯಿಂದ ಬೆಂಗಳೂರನ್ನು ಕಟ್ಟಿದ್ದರು. ಎಲ್ಲ ಸಮುದಾಯದವರು ಸಹಬಾಳ್ವೆಯಿಂದ ಜೀವನ ನಡೆಸುವಂತೆ ಮಾಡಿದ್ದಾರೆ ಎಂದು ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಫಾರೂಕ್ ಮಣ್ಣೂರ್ ಹೇಳಿದರು. ಶಹಾಬಾದ್ ತಾಲೂಕಾ ಆಡಳಿತ ಹಾಗೂ ಕೂಡು ಒಕ್ಕಲಿಗ ಸೇವಾ ಸಂಘದ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಇಲ್ಲಿನ ವಿದ್ಯಾರ್ಥಿಗಳು ಕೂಡ ತಮ್ಮ ಗುರಿ ಮುಟ್ಟಿ ಶಹಾಬಾದ್ ನಗರವನ್ನ ಪ್ರಗತಿಯತ್ತ ಕೊಂಡೊಯ್ಯಬೇಕು. ಕಲ್ಯಾಣ ಕರ್ನಾಟಕ ಭಾಗ ಬಹಳ ಹಿಂದೆ ಉಳಿದಿದೆ. ಇದರಿಂದಾಗಿ ಸಾರ್ವಜನಿಕರು ಅನಾರೋಗ್ಯ, ಅಭಿವೃದ್ಧಿಗೆ ಹಿನ್ನಡೆ ಕಾಡುತ್ತಿದೆ. ಮುಂದಿನ ದಿನಗಳಲ್ಲಿ ನಗರವನ್ನು ರಾಜ್ಯ ಜನ ತಿರುಗಿ ನೋಡುವ ಹಾಗೆ ನಿರ್ಮಾಣ ಮಾಡಬೇಕು ಎಂದರು.
ದಿನಗಳಲ್ಲಿ ಯಾವುದೇ ಕಾರ್ಯ ಇರಲಿ, education related, especially girl education, women's empowerment. ನಾನು 300 ಹುಡುಗಿಯವರಿಗೆ ದತ್ತಕ್ಕೆ ತಗೊಂಡು ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ ಮಾಡಿ ಓಪನ್ ಕೊಟ್ಟಿದ್ದೀನಿ 300 ಹುಡುಗಿಯವರಿಗೆ. ಯಾಕಂದರೆ ಮುಂದೆ ಬರೋ ದಿನಲ್ಲಿ ಮತ್ತು ಎವ್ರಿ ಇಯರ್ ಅವರಿಗೆ ದುಡ್ಡು ಹಾಕ್ತಾ ಇರ್ತೀವಿ. ಅದು ಜಸ್ಟ್ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ. ಸೊ ಇಂಥ ಭಾಳಷ್ಟು ಕಾರ್ಯ ನಾವು ಗರ್ಲ್ಸ್ ಎಜುಕೇಷನಿಗೆ ಮಾಡ್ತಾಯಿದ್ದೀವಿ. ಇಲ್ಲಿ ಕೂಡ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಮತ್ತು ಇದರ ಹೆಲ್ತ್ ರಿಲೇಟೆಡ್ ನಾನು ಡಾಕ್ಟ್ರ್ ಇದ್ದೀನಿ. ಸೊ ಸ್ವಲ್ಪ ನಾನು ನನ್ನ ಬಗ್ಗೆ ನಾನು ಮಾತಾಡಬೇಕು. ಸೊ ನೀವು ಕ್ಲೀನ್ಲಿನೆಸ್ ಬಗ್ಗೆ ಸ್ವಲ್ಪ ವಿಚಾರ ಮಾಡಬೇಕು. ನಮ್ಮ ಟ್ಯೂಬರ್ಕ್ಲೋಸಿಸ್ ಆಯಿತು, ಶುಗರ್, ಡಯಾಬಿಟೀಸ್ ಆಯಿತು, ಇದು ಎಲ್ಲ ನಾವು ಇಂಡಿಯಾ ಫಸ್ಟ್ ಇದ್ದೀವಿ, ವರ್ಲ್ಡ್ನಲ್ಲಿ ನಾವು ಫಸ್ಟ್ ಇದ್ದೀವಿ. ಸೊ ಯಾಕಿದ್ದೀವಿ ಅಂದರೆ ನಮ್ಗೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಕ್ಷಯರೋಗ, ಟ್ಯೂಬರ್ಕ್ಲೋಸಿಸ್ ಅಂದರೆ ಕ್ಷಯರೋಗ. ಸೊ ಆ ಕ್ಷಯರೋಗದಲ್ಲಿ ನಾವು ಫಸ್ಟ್ ಇದ್ದೀವಿ, ಡಯಾಬಿಟೀಸ್ನಲ್ಲಿ ಫಸ್ಟ್, ಭಾಳಷ್ಟು ಡಿಸೀಸಸ್ ಒಳಗೆ ನಾವು ಇಂಡಿಯಾನೇ ಫಸ್ಟ್ ಇದ್ದೀವಿ. ಯಾಕೆ ಅದೇ ಗೊತ್ತಿಲ್ಲ. ಹಾಂ, ಏನಿದೆ ರೀಸನ್ ಅಂದರೆ ಅವೇರ್ನೆಸ್ಸೇ ಇಲ್ಲ. ಯಾಕಂದ್ರೆ ನಮಗೆ ನಮ್ಮ ಮನೆ ನೋಡಿದ್ರೆ ಸಾಕು, ಬಾಜು ಮನೆ ಬೇಡ ಅಂದ ಇಲ್ಲ. ನನಗೆ ಒಂದು ಊಟ ಇದ್ರೆ ಸಾಕು, ಬಾಜು ಮನೆ ಹಸು ಹಣ ಏನಿಲ್ಲ ಅದು ಗೊತ್ತಾಗಿಲ್ಲ. ಅವ ಯಾರೇ ಅವನಿಗೆ ಬಿಮಾರಿದ್ರೆ ಅಲ್ಲಿ ಹೋಗಿ ನೋಡೋದಿಲ್ಲ, ಮಾಡೋದಿಲ್ಲ. ಕ್ಷಯರೋಗ ಅಂದ್ರೆ ಅವ್ನು ದೂರ ಇರೋದು. ಇದೇ ನಾವು ಭಾಳ ತಪ್ಪು ಮಾಡ್ತಾಯಿದ್ದೀವಿ. ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು. ಒಬ್ರೊಬ್ರು ಕೈ ಹಿಡ್ಕೊಂಡು ಹೋದ್ರೆ ಭಾಳ ಮುಂದೆ ಹೋಗ್ತೀವಿ. ಒಬ್ಬರೇ ನಡೆದ್ರೆ 1 ಕಿಲೋಮೀಟ್ರ್ ನಡಿತೀವಿ, ಇಬ್ಬರು ನಡೆದ್ರೆ 2 ಕಿಲೋಮೀಟ್ರ್ ನಡಿತೀವಿ, 10 ಮಂದಿ ಇದ್ರೆ 10 ಕಿಲೋಮೀಟ್ರ್ ನಡಿತೀವಿ. ಇದು ಯಾವುದು ನಾನು ಬರ್ಕೊಂಡು ಬಂದು ಮಾಡೋ ಮಾತಿಲ್ಲ, ಮನಸ್ಸೊಳಗೆ ಏನಾದರೂ ಮಾತಾಡ್ತೀನಿ ಅಷ್ಟೇ. ಸೊ ಜಾಸ್ತಿ ಸಮಯ ತಗೋಲ್ಲ. ಎಲ್ಲರಿಗೂ ಇವತ್ತು ನಾಡಪ್ರಭು ಶ್ರೀ ಕೆಂಪೇಗೌಡವರ ಜಯಂತಿಗೆ ಎಲ್ಲರಿಗೂ ಶುಭಾಶಯ ಕೊಡ್ತೀನಿ. ಮತ್ತು ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು. ನಾವು ಯಾವುದೇ ಕಾರ್ಯ ಇದ್ದರೆ ನೀವು ಹೇಳಿ, ನಾವು ಅದಕ್ಕೆ ಮುಂದೆ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಜೈ ಹಿಂದ್, ಜೈ.
ತಾಲೂಕಿನ 10ನೇ ಮತ್ತು ಪದವಿ ಪೂರ್ವ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸುಮಾರು 30 ಜನ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಜಗದೀಶ್ ಚೌರ, ಕಾಡಾ ನಿಗಮದ ಅಧ್ಯಕ್ಷರಾದ ಡಾಕ್ಟರ್, ನಗರಸಭೆ ಅಧ್ಯಕ್ಷೆ ಚಂಪಾಬಾಯಿ, ರಾಜು ಮೇಸ್ತ್ರಿ, ಉಪಾಧ್ಯಕ್ಷೆ ಜಾತಿಮಾ ಬೇಗಂ, ಅಮೃತಗೌಡ ಗಟ್ಟದ್, ಭೀಮ್ಶಾ ಜಿರೋಳಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, Gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.